ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ಅಭಿವೃದ್ಧಿ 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 ಕುಂಠಿತ. ಯಾವ ಒಂದು ಸರ್ಕಾರಗಳೇ ಬರಲಿ, ಸ್ವತಂತ್ರ ಬಂದು 78 71 ವರ್ಷ ಕಳೆದ್ರೂ ಸಹ ಇವತ್ತು ಅಭಿವೃದ್ಧಿ ಬೇಕಾಗಿಲ್ಲ. ಜನಕ್ಕೆ ಬೇಕಾಗಿರೋದು ಪುಕ್ಸಟ್ಟೆ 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 ಬಸ್ಸು, ಪುಕ್ಸಟ್ಟೆ ದುಡ್ಡು, ಪುಕ್ಸಟ್ಟೆ ಇದು ಅದು ಇದು, ಅವರ ಪುಕ್ಸಟ್ಟೆ ಕರೆಂಟು, ಪುಕ್ಸಟ್ಟೆ ಅದು ಇದು ಕೊಟ್ಕೊಂಡು ಇವತ್ತು ಸರ್ಕಾರಗಳು ಎಲ್ಲೋ ಒಂದು ಕಡೆ ಮತ ಹಾಕುವಂಥದ್ದು ಮತದಾರರನ್ನ ಸೆಳೆಯುವಲ್ಲಿ ಎಲ್ಲೋ ಒಂದು ಕಡೆ ಯಶಸ್ವಿನೂ ಆಗಿದೆ, ಸರ್ಕಾರನೂ ನಡೆಸ್ತಿದೆ. ಎಲ್ಲೋ ಒಂದು ಕಡೆ ಇವತ್ತು ಉತ್ತರ ಕರ್ನಾಟಕ ಭಾಗ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜನರಿಗೆ ಅಭಿವೃದ್ಧಿ ಬೇಕಾಗೇ ಇಲ್ಲ. ಅಲ್ಲಿನ ಬಸ್ಗಳು, ಅಲ್ಲಿನ ಒಂದು ಕಂಡಕ್ಟ್ರುಗಳು, ಬಾಯಿ ತುಂಬ ಕಂಡಕ್ಟ್ರು ಮತ್ತು ಡ್ರೈವರ್ಗಳು ಪಾನ್ ಪರಾಗ್ ಹಾಕ್ಕೊಂಡು ಈ ಜನಗಳನ್ನ ಮಾತಾಡಿಸೋದು, ಮತ್ತು ಬಸ್ಗಳ ದುಸ್ಥಿತಿ, ಬಸ್ಗಳಲ್ಲಿ ಧೂಳಿದ್ರೂ ಸಹ ಜನಗಳು ಓಡಾಡ್ತಿದ್ದಾರೆ, ಯಾರೂ ಸಹ ಪ್ರಶ್ನೆ ಮಾಡ್ತಿಲ್ಲ. ಎಲ್ಲಿ ಯಾಕೆ ಜನ ಈ ಪ್ರಶ್ನೆ ಮಾಡ್ತಿಲ್ಲ ಅಂದರೆ ಅವ್ರಿಗೆ ಪುಕ್ಸಟ್ಟೆ ಸಿಗ್ತಿದೆ. ರಸ್ತೆಗಳು ಬೇಕಾಗಿಲ್ಲ, ಮೋರಿಗಳು ಕ್ಲೀನ್ ಆಗೋದು ಬೇಕಾಗಿಲ್ಲ, ಮತ್ತು ಕಸಗಳು ಎತ್ತಿಸುವಂಥದ್ದು ಬೇಕಾಗಿಲ್ಲ, ಮತ್ತು ಹಾಗೆ ಆರೋಗ್ಯದ ಒಂದು ಆಸ್ಪತ್ರೆ ಬೇಕಾಗಿಲ್ಲ, ಮತ್ತು ಹಾಗೆ ಸರ್ಕಾರಿ ಶಾಲೆಗಳು ಉನ್ನತೀಕರಣ ಆಗೋದು ಬೇಕಾಗಿಲ್ಲ, ಮತ್ತು ಬಡತನ ಹೋಗೋದು ಬೇಕಾಗಿಲ್ಲ, ಅಸ್ಪೃಶ್ಯತೆ ತೊಲಗೋದು ಬೇಕಾಗಿಲ್ಲ, ನಿರುದ್ಯೋಗದ ವ್ಯವಸ್ಥೆ ನಿರ್ಮೂಲನೆ ಆಗೋದು ಬೇಕಾಗಿಲ್ಲ. ಇವತ್ತು ಜನಕ್ಕೆ ಬೇಕಾಗಿರೋದು ಪುಕ್ಸಟ್ಟೆ ಪುಕ್ಸಟ್ಟೆ ಪುಕ್ಸಟ್ಟೆ. ಅವ್ರು ಕೊಡುವಂಥ 2000, ಅವ್ರು ಕೊಡುವಂಥ ಫ್ರೀ ಕರೆಂಟು, ಅವ್ರು ಕೊಡುವಂಥ ಏನು ಫ್ರೀ ಬಸ್ಸು, ಇವು ಸಹ ಬೇಕಾಗಿರೋದು. ಎಲ್ಲೋ ಒಂದು ಕಡೆ ಇವತ್ತು ಬಸ್ಸುಗಳಲ್ಲಿ ನಾವು ಎಲ್ಲೋ ಒಂದು ಕಡೆ ನಾನು ಹಿಂದಿನ ದಿನಗಳಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಸ ಕೈಗೊಂಡು ಅಲ್ಲಿನ ದುಸ್ಥಿತಿ ನೋಡಬೇಕು, ಅಲ್ಲಿನ ಜನಸಾಮಾನ್ಯರನ್ನ ಅರಿಬೇಕು ಅಂತೇಳಿ ಹೇಳೋ ಕಳೆದ ಒಂದು ವಾರ ಹೋದಂಥ ಸಂದರ್ಭದಲ್ಲಿ ಬಸ್ಗಳಲ್ಲಿ ಯಾವ ದುಸ್ಥಿತಿ ಅಂದರೆ ಸರಿಯಾದಂಥ ಸೀಟ್ಗಳು ಸರಿಯಾಗಿಲ್ಲ, ಹರಿದೋಗಿದ್ದು, ಧೂಳು, ಫಸ್ಟ್ ಏಡ್ ಇಲ್ಲ, ಮತ್ತು ಹಾಗೆಯೇ ಸರಿ ಓಡಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಸ್ಪೇಸು, ಮತ್ತು ಫುಲ್ಲು ಬಸ್ ತುಂಬನೂ ಬರೀ ಜಾಹೀರಾತುಗಳು, ಆ ಗೋಲ್ಡು ಈ ಗೋಲ್ಡು, ಆ ಫಿಲಮ್ದು ಆ ಇದು, ಬರೀ ಇವೇ ಜಾಹೀರಾತುಗಳೇ. ಬಸ್ ಕುಲನೇ ಅಲ್ಲ, ಅದು ಸರ್ಕಾರಿ ಬಸ್ಸೇ ಅಲ್ಲ, ಆ ರೀತಿ ಮಾಡಿ ಇಟ್ಬಿಟ್ಟಿದ್ದಾರೆ ಡಕೋಟಾ ಎಕ್ಸ್ಪ್ರೆಸ್ ಥರ. ಜನಸಾಮಾನ್ಯರಿಗೆ ಬೇಕಾಗಿರುವಂಥದ್ದು ಸೇಫ್ಟಿ ಅಲ್ಲ, ಅವ್ರಿಗೆ ಬೇಕಾಗಿರೋದು ಪುಕ್ಸಟೆ. ಎಲ್ಲೋ ಒಂದು ಕಡೆ ಇವತ್ತು ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಭಾಗದ ಕರ್ನಾಟಕದ ಭಾಗದವ್ರಿಗೆ ಎಲ್ಲೋ ಒಂದು ಕಡೆ ಎಷ್ಟು ಸಮಸ್ಯೆಗಳಿದೆ. ಸರಿಯಾದಂಥ ನಿರುದ್ಯೋಗ ಇಲ್ಲ, ಆರೋಗ್ಯದ ಪರಿಸ್ಥಿತಿ ಹದಗೆಟ್ಟಿದೆ, ಆ ಸರ್ಕಾರಿ ಆಸ್ಪತ್ರೆಗಳಿಲ್ಲ, ಶುಚಿತ್ವ ಇಲ್ಲ, ಮತ್ತು ಸರಿಯಾದಂಥ ಕ್ಯಾಂಟೀನ್ಗಳಿಲ್ಲ, ಶುಚಿತ್ವ ಇಲ್ಲ. ಬಟ್ ಸರ್ಕಾರಗಳು ಗಮನ ಕೊಡುವಂಥ, ಸರ್ಕಾರ ಕೊಡುವಂಥ ಪುಕ್ಸಟಗಳಲ್ಲೇ ಕಾಲಹರಣ ಮಾಡಿಕೊಂಡು ಇವತ್ತು ಈ ರಸ್ತೆಗಳು ಗುಂಡಿಗಳು ಸಹ ಸರ್ಕಾರಗಳು ಮುಚ್ಚೋಕ್ಕಾಗ್ತಾ ಇಲ್ಲ. ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಜನ ಇವತ್ತು ಪುಕ್ಸಟೆ ಪುಕ್ಸಟೆ ಫ್ರೀ, ಎಲ್ಲರೂ ದೇವಸ್ಥಾನಗಳಿಗೆ ಹೋಗಿ ಆ ಹರಕೆ ಕಟ್ಕೊಂಡು ಉಂಡಿಗೆ ದುಡ್ಡು ಹಾಕ್ಬಿಟ್ಟು ಬಂದು ಪೂಜಾರಿನ ಉದ್ಧಾರ ಮಾಡ್ತಿದ್ದಾರೆ. ಇವತ್ತು ಈ ಅಣ್ಣ ತಮ್ಮದಿರು, ಅಕ್ಕ ತಂಗಿರು ಆ ಶುಭ ಸಮಾರಂಭ ಯಾರೂ ಹೋಗ್ತಾ ಇಲ್ಲ. 90% ಹೋಗ್ತಿರುವಂಥದ್ದು ಬರೀ ದೇವಸ್ಥಾನ ದೇವಸ್ಥಾನ. ಪುಕ್ಸಟೆ ಸಿಕ್ಕಿದೆ ಅಂತ ಹೇಳಿ ನಾವು ಗಂಡಸರುಗಳು ಒಂದು 12ರಿಂದ 13 ಕಿಲೋಮೀಟ್ರ್ ಹೋದರೆ, ನಾವು ರಾಮನಗರದಿಂದ ಚನ್ನಪಟ್ಟಣಕ್ಕೆ ಹೋದರೆ 20 ರೂಪಾಯಿ ಕೊಡಬೇಕು. ಅದೇ ಮಹಿಳೆಯರಿಗೆ ಫ್ರೀ. ನಾವು ಫ್ರೀ ಕೊಟ್ಟಿರೋದು ಯಾವುದೇ ತಕರಾರಿಲ್ಲ ನಮ್ಮದು. ಎಲ್ಲ ಒಂದು ಕಡೆ ಬೇಕಾಗಿರೋದು ಅಭಿವೃದ್ಧಿ, ಅಭಿವೃದ್ಧಿ, ಅಭಿವೃದ್ಧಿ. ಇಲ್ಲಿ ರೈತನನ್ನು ಉಳಿಸ್ಬೇಕು. ಇವತ್ತು ಸರ್ಕಾರಗಳು ಎಲ್ಲೋ ಒಂದು ಕಡೆ ಬೇಕಾಗಿರೋ ಬೆಳೆದಂಥ ಬೆಳೆಗಳಿದೆ ಇವತ್ತು, ಅದಕ್ಕೆ ಸೂಕ್ತ ಬೆಲೆ ಕಲ್ಪಿಸ್ಕೊಡಿ. ಕಬ್ಬಿಗೆ, ರಾಗಿಗೆ, ಭತ್ತಕ್ಕೆ, ತೆಂಗುಗೆ ಮತ್ತು ಎಷ್ಟೆಷ್ಟು ವಾಣಿಜ್ಯ ಬೆಳೆಗಳಿದೆ ಅವಕ್ಕೆ ಸರ್ಕಾರ ನಿಗದಿ ಮಾಡಿ. ಎಲ್ಲಿ ಇವತ್ತು ಈ ದಲ್ಲಾಳಿಗಳಿಂದ ಅವು ದಲ್ಲಾಳಿಗಳು ಪಾಲಾಗ್ತಿದೆ. ಇವತ್ತು ಎಷ್ಟು ಸಮಸ್ಯೆಗಳಿದೆ, ಗುಂಡಿಗಳು ಎಷ್ಟು, ರಾಜ್ಯದಲ್ಲಿ ಎಷ್ಟು ಗುಂಡಿಗಳು ಇವತ್ತು ಮುಚ್ಚಿದ್ದಾರೆ ಇವತ್ತು ಸರ್ಕಾರಗಳು. ಎಲ್ಲ ಒಂದು ಕಡೆ ನನ್ನ ವಿಡಿಯೋ ಉದ್ದೇಶ ಇಷ್ಟೇ, ಸರ್ಕಾರವನ್ನು ಎಚ್ಚರಿಸುವುದು, ಸರ್ಕಾರದ ಕ್ರಮಗಳನ್ನ ಒಂದು ವಿರೋಧಿಸುವುದು, ಅಭಿವೃದ್ಧಿನ ಪಡಿಸುವುದು, ಮತ್ತು ಒಬ್ಬ ರೈತನ ಮಗನಾಗಿ ರೈತರ ಸಂಘಟನೆಯಿಂದ ಮೂಲಕ ಬಂದಂಥವನಾದ್ದರಿಂದ ರೈತರ ಪರ ಹೋರಾಟಕ್ಕೆ ನಾನು ಇಳಿದಿದ್ದೀನಿ. ಇಡೀ ಉತ್ತರ ಕರ್ನಾಟಕ ಭಾಗ ಇನ್ನಷ್ಟು ಅಭಿವೃದ್ಧಿ ಆಗಬೇಕು ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಬೇಕು. ಜನರು ಬರೀ ಪುಕ್ಸಟೆಗೆ ಹೋಗುವುದಲ್ಲ, ಅಭಿವೃದ್ಧಿ ಕಡೆ ಗಮನ ಕೊಡಿ. ನೀವು ಮುಂದಿನ ದಿನದಲ್ಲಿ ಮತ ಹಾಕುವಂಥ ಸಂದರ್ಭದಲ್ಲಿ ಮತದಾನ ಹಾಕುವಂಥಲ್ಲಿ ಪವಿತ್ರವಾದಂಥದ್ದು 2028ರ ಒಂದು ಚುನಾವಣೆ, ಮತ್ತು ಗ್ರಾಮ ಪಂಚಾಯತಿ ಚುನಾವಣೆ ಇದೆ ಡಿಸೆಂಬರ್ಗೆ, ಮತ್ತು ಏಪ್ರಿಲಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಇದೆ, ಮತ್ತು ಗ್ರೇಟರ್ ಬೆಂಗಳೂರು ಚುನಾವಣೆ ಇದೆ. ಬಟ್ ಎಲ್ಲವೂ ಇವತ್ತು ಸರ್ಕಾರಗಳು ನಡೆಸುವಲ್ಲಿ ಸರ್ಕಾರಗಳು ಆ ದುಡ್ಡುಗಳನ್ನ ಖರ್ಚು ಮಾಡಿಕೊಂಡು ಇವತ್ತು ಜನಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಅವ್ರು ಕೊಡುವಂಥ ಹೆಂಡ, ದುಡ್ಡು, ಕುಕ್ಕರು, ತವಾಗೆ ನಮ್ಮ ಮಾರ್ಕೊಂಡು ಇವತ್ತು ಅಭಿವೃದ್ಧಿ ಶೂನ್ಯ ಆಗಿದೆ. ಇವತ್ತು ಬೇಕಾಗಿರುವುದು ಅಭಿವೃದ್ಧಿ. ಇವತ್ತು ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು, ಎಲ್ಲಿ ಸಮಸ್ಯೆ ಇದೆ, ಎಲ್ಲೆಲ್ಲಿ ಏನಾಗ್ತಿದೆ, ಇವತ್ತು ನಮಗೇನು ಬೇಕು ಅದು ಸರ್ಕಾರ ಕೊಡಬೇಕು. ಅದು ಬಿಟ್ಟು ಇವತ್ತು ಪುಕ್ಸಟ್ಟೆ ಕೊಟ್ಕೊಂಡು ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿ ಇಲ್ಲ, ಶೂನ್ಯ ಆಗಿರೋದ್ರಿಂದ ನನ್ನ ವಿಡಿಯೋ ಉದ್ದೇಶ ಇಷ್ಟೇ, ಎಲ್ರಿಗೂ ಒಳ್ಳೆಯದಾಗಬೇಕು, ಎಲ್ಲರೂ ಸಮಾಜದಲ್ಲಿ ಸೌಹಾರ್ದತೆಯಿಂದ ಬದುಕಬೇಕು, ಮತ್ತು ಸಮಾಜದಲ್ಲಿ ಯಾವುದೇ ಬಡತನ, ಅಸ್ಪೃಶ್ಯತೆ, ನಿರುದ್ಯೋಗ, ಆರೋಗ್ಯದ ವ್ಯವಸ್ಥೆ ಎಲ್ಲವೂ ನಿರ್ಮೂಲನೆ ಆಗಿ ಒಂದು ಉತ್ತಮ ವಿದ್ಯಾಭ್ಯಾಸ ಕಲ್ಪಿಸ್ಕೊಡ್ಬೇಕು ಅಂತ ನಾನು ಸರ್ಕಾರನ ಆಗ್ರಹ ಮಾಡಿ, ಉತ್ತರ ಕರ್ನಾಟಕ ಭಾಗನ ಅಭಿವೃದ್ಧಿ ಮಾಡಿ, ಪುಕ್ಸಟ್ಟೆಗೆ ಬಲಿಯಾಗಬೇಡಿ, ಅಭಿವೃದ್ಧಿಗೆ ಗಮನ ಕೊಡಿ ಅಂತೇಳಿ ನಾನು ಈ ಮುಖಾಂತರ ರಾಜ್ಯದ ಜನತೆನ ಮತ್ತು ಉತ್ತರ ಕರ್ನಾಟಕ ಭಾಗದ, ಕಲ್ಯಾಣ ಕರ್ನಾಟಕ ಭಾಗದ ಜನತೆನ ಕೇಳಿಕೊಂಡು ನನ್ನ ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.